ವೀಕ್ಷಕರಿಗೆ ನಮಸ್ಕಾರ. ವಿಷ್ಣು ಸಹಸ್ರನಾಮದ ಹದಿಮೂರನೆಯ ಶ್ಲೋಕ ಮತ್ತು ಅದರ ವಿವರಣೆ. ರುದ್ರೋ ಬಹುಶಿರ ಬಭ್ರುರ್ ವಿಶ್ವಯೋನಿ ಶುಚಿಶ್ರವಾಃ ಅಮೃತ ಶಾಶ್ವತಸ್ಥಾಣುರ್ ವರಾರೋಹೋ ಮಹಾತಪಃ. ರುದ್ರಃ ದುಃಖವನ್ನು ಅಥವಾ ದುಃಖದ ಕಾರಣವನ್ನು ಓಡಿಸುವವನು, ಅನೇಕ ಮಸ್ತಕಗಳುಳ್ಳವನು. ಬಭ್ರುಹು ಎಲ್ಲರ ರಕ್ಷಣೆ ಪೋಷಣೆ ಮಾಡುವವನು. ವಿಶ್ವದ ಜನನ ಸ್ಥಾನವೇ ವಿಷ್ಣು ಎಂದರೆ ಪವಿತ್ರ ನಾಮಧಾರಿ. ಸಾವಿಲ್ಲದವನು, ಸಮಸ್ತ ಕಾಲಗಳಲ್ಲೂ ಸ್ಥಿರವಾಗಿರುವವನು. ವರಾರೋಹ ಸರ್ವಶ್ರೇಷ್ಠ ಪ್ರಾಪ್ಯ ಸ್ಥಾನವಾಗಿರುವವನು, ಸಮಸ್ತ ಸೃಷ್ಟಿಯ ವಿಷಯಗಳನ್ನು ತಿಳಿದಿರುವವನು. ಹೀಗೆ ಹದಿಮೂರನೇ ಶ್ಲೋಕದ ವಿವರಣೆ. ಮತ್ತೆ ಮುಂದಿನ ಶ್ಲೋಕ ಮತ್ತು ವಿವರಣೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.